Welcome to Shri Vinayaka Computers. ಸ್ನೇಹಿತರೆ, ಈ ದಿನ ವಿಂಡೋಸ್ 11 ಮತ್ತು ವಿಂಡೋಸ್ 10 ಅಲ್ಲಿ ಯಾವುದೆಲ್ಲ ವರ್ಷನ್ಸ್ ಇಲ್ಲಿವರೆಗೂ ರಿಲೀಸ್ ಆಗಿದೆ, ಯಾವ್ಯಾವ ವರ್ಷನ್ಸ್ ಅಲ್ಲಿ ನಾವಿದ್ದೀವಿ ಅನ್ನೋದನ್ನ ಯಾವ ರೀತಿ ತಿಳ್ಕೊಳೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ನೀವು ಗೂಗಲ್ಗೆ ಹೋದರೆ ಅಲ್ಲಿ Windows 11 release information, Windows 11 version list and build numbers ಅಂತ ನೀವು ಟೈಪ್ ಮಾಡಿದ್ರೆ complete Windows 11 release informations open ಆಗುತ್ತೆ ಮೈಕ್ರೋಸಾಫ್ಟ್ ಟೀಮ್ಸಲ್ಲಿ. ವೆಬ್ಸೈಟ್ ಓಪನ್ ಆಗಿದೆ. ಈ ವೆಬ್ಸೈಟಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಇಲ್ಲಿ Windows released versions from basic, every month patch updates ಇರುತ್ತೆ. ಆ ಪ್ಯಾಚ್ ಅಪ್ಡೇಟ್ಸ್ ರಿಲೇಟೆಡ್ ನಾನು ನಿಮಗೆ ಇಲ್ಲಿ ಶೋ ಮಾಡ್ತಾ ಇದ್ದೀನಿ ಕಂಪ್ಲೀಟ್ ಡೀಟೇಲ್ಸ್. ಸಪೋಸ್ ಇಲ್ಲಿ ವಿಂಡೋಸ್ 11 ಅನ್ನ ನೀವು ಎಲ್ಲ ವರ್ಷನ್ಸ್ನ ನೀವು ಅಬ್ಸರ್ವ್ ಮಾಡ್ಬೋದು. 21H2, 22H2, build release ಆಗಿರುವಂತಹ ವರ್ಷನ್ಸ್, ಮಂತ್ ವೈಸ್ ಇರುವಂತಹ Build Numbers, ಈ ಥರದ್ದೆಲ್ಲ ಅಬ್ಸರ್ವ್ ಮಾಡ್ಬೋದು. ಈಗ ಕೆಲವು ಟೈಮಲ್ಲಿ ಸಿಸ್ಟಮ್ ಸ್ಲೋ ಆಗುತ್ತೆ ಅಂತ ಹೇಳ್ತೀವಿ, ಮಂತ್ ಎಂಡಿಂಗ್ ಅಥವಾ 15 ಡೇಸ್ ಅಥವಾ ಥರ್ಡ್ ವೀಕ್ ಅಥವಾ ಫೋರ್ತ್ ವೀಕಲ್ಲಿ ಪ್ರತಿ ತಿಂಗಳ ಥರ್ಡ್ ವೀಕ್ ಅಥವಾ ಫೋರ್ತ್ ವೀಕಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು. ಈ ವಿಂಡೋಸ್ ಪ್ಯಾಚ್ ಅಪ್ಡೇಟ್ಸ್ ಅಂತ ಏನಿದೆ ಅದನ್ನ ಮೈಕ್ರೋಸಾಫ್ಟ್ ಅವರು ರಿಲೀಸ್ ಮಾಡ್ತಾರೆ. ಆ ರಿಲೀಸ್ ಆದ ನಂತರ ಆನ್ಲೈನಲ್ಲಿ ನಾವು ಅದನ್ನ ಡೌನ್ಲೋಡ್ ಮಾಡಿ ಸೆಕ್ಯೂರಿಟಿ ಪ್ಯಾಚಸ್ನ ಅಪ್ಗ್ರೇಡೇಷನ್ ಮಾಡ್ಕೋಬಹುದು. ಅದೇ ರೀತಿನೇ ವಿಂಡೋಸ್ 10 ಅಲ್ಲಿ ಬಂದ್ರೆ ನೀವು ಅಥವಾ ಬಿಲ್ಡ್ ಅಥವಾ ವರ್ಷನ್ ಲಿಸ್ಟ್ ಅಂತ ನೀವು ಟೈಪ್ ಮಾಡಿದ್ರೆ ಏನು ವಿಂಡೋಸ್ 11 ರಿಲೇಟೆಡ್ ಇನ್ಫಾರ್ಮೇಶನ್ ನೀವು ನೋಡ್ತೀರಾ, ಇದೇ ತರನೇ ಸೇಮ್ ಇನ್ಫಾರ್ಮೇಶನ್ಸ್ನ ನೀವು ವಿಂಡೋಸ್ 10 ಅಲ್ಲಿ ಸಹ ನೋಡ್ಬೋದು. ಆ ಪ್ಯಾಚ್ ಅಪ್ಡೇಟ್ಸ್ ಮೇಲೆ ನಾವು ಕ್ಲಿಕ್ ಮಾಡ್ತಾ ಇದ್ದೀವಿ. ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ ಬಿಲ್ಡ್ ಡೀಟೇಲ್ಸ್ ಎಲ್ಲ, ಅದು ಪ್ರಿವ್ಯೂ ಬಿಲ್ಡಾ ಅಥವಾ ಸ್ಟೇ ಬಿಲ್ಡಾ ಅಂತ ಗೊತ್ತಾಗುತ್ತೆ. ಅದೇ ರೀತಿ ವಿಂಡೋಸ್ 10 ಅಲ್ಲಿ ಬಂದ್ರೆ ಸೇಮ್ ರಿಲೇಟೆಡ್ ನಿಮಗೆ ವಿಂಡೋಸ್ 10 ಅಲ್ಲಿ ಸಹ ಸುಮಾರು ಅಪ್ಡೇಟ್ಸ್ಗಳೆಲ್ಲ ಇದೆ. ಇದೇ ರೀತಿನೇ ಸ್ನೇಹಿತರೆ, ನೀವು ಇಲ್ಲಿ ಅಬ್ಸರ್ವ್ ಮಾಡೋದು Windows 10 list, version list ಏನೇನಿದೆ, Build Numbers, ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
1507 ಇಂದ ಹಿಡಿದು ಪ್ರೆಸೆಂಟ್ 22H2 ವರೆಗೂ ಸಹ ಕಂಪ್ಲೀಟ್ ಅಪ್ಡೇಟ್ ವರ್ಷನ್ಸ್ ಮತ್ತು Build Numbers ನೀವು ಇಲ್ಲಿ ನೋಡ್ಬೋದು. Thanks for watching. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.